ಒಂಟಿಯಾದ ಬೆಟ್ಟದ ತುದಿಯಲ್ಲಿ ಒಂದು ಪ್ರಾಚೀನ ಸ್ಮಶಾನವಿತ್ತು. ಇದು ಹತ್ತಿರದ ಪಟ್ಟಣದ ನಿವಾಸಿಗಳಿಗೆ ಗಾರ್ಡಿಯನ್ನ ವಿಶ್ರಾಂತಿ ಸ್ಥಳವೆಂದು ತಿಳಿದಿದೆ. ಇದು ಸಾಮಾನ್ಯ ರಕ್ಷಕನಾಗಿರಲಿಲ್ಲ. ಬದಲಿಗೆ ಕತ್ತಲೆಯಲ್ಲಿ ಹೊಳೆಯುವ ಕಣ್ಣುಗಳನ್ನು ಹೊಂದಿದ್ದ, ಆ ಪವಿತ್ರ ಭೂಮಿಯಲ್ಲಿ ಸಮಾಧಿಯಾದವರ ಆತ್ಮಗಳನ್ನು ರಕ್ಷಿಸಲು ಉದ್ದೇಶಿಸಲಾದ ದೊಡ್ಡ ನಾಯಿಯ ಆತ್ಮ. ಹಲವು ವರ್ಷಗಳ ಹಿಂದೆ ನಾಯಿಯು ವಿನಮ್ರ ಸಮಾಧಿ ತೋಡುವವನ ನಿಷ್ಠಾವಂತ ಒಡನಾಡಿಯಾಗಿತ್ತು ಎಂದು ಹೇಳಲಾಗುತ್ತಿತ್ತು. ಅವನು ಸಮಾಧಿಗಳು ಮತ್ತು ಅವುಗಳಲ್ಲಿ ವಸಿಸುವ ಆತ್ಮಗಳನ್ನು ನೋಡಿಕೊಳ್ಳಲು ತನ್ನ ಜೀವನವನ್ನು ಮುಡಿಪಾಗಿಟ್ಟಿದ್ದನು. ಸಮಾಧಿ ತೋಡುವವನು ಸತ್ತಾಗ ಅವನ ನಿಷ್ಠಾವಂತ ಸ್ನೇಹಿತ ತನ್ನ ಮರಣದ ನಂತರವೂ ಸ್ಮಶಾನವನ್ನು ಬಿಡಲು ನಿರ್ಧರಿಸಿದನು. ಅಂದಿನಿಂದ ಅವರು ಆ ಸ್ಥಳದ ರಕ್ಷಕರಾದರು. ಅಲ್ಲಿ ವಿಶ್ರಾಂತಿ ಪಡೆಯುತ್ತಿರುವ ಆತ್ಮಗಳಿಗೆ ಶಾಂತಿಯನ್ನು ಖಾತ್ರಿಪಡಿಸಿದರು. ಒಂದು ರಾತ್ರಿ ಪಟ್ಟಣದ ಯುವಕರ ಗುಂಪೊಂದು ಅನಂಬಿಕೆ ಮತ್ತು ಸಾಹಸದ ಬಯಕೆಯಿಂದ ಪ್ರೇರಿತರಾಗಿ ಸ್ಮಶಾನಕ್ಕೆ ಭೇಟಿ ನೀಡಲು ನಿರ್ಧರಿಸಿದರು. ಗಾರ್ಡಿಯನ್ ಬಗ್ಗೆ ಮತ್ತು ಆ ಸ್ಥಳದ ಶಾಂತಿಯನ್ನು ಕದಡುವ ಅಪಾಯದ ಬಗ್ಗೆ ಹಿರಿಯರ ಎಚ್ಚರಿಕೆಗಳನ್ನು ಅವರು ನಿರ್ಲಕ್ಷಿಸಿದರು. ಬ್ಯಾಟರಿ ದೀಪಗಳು ಮತ್ತು ಕ್ಯಾಮೆರಾಗಳನ್ನು ಹಿಡಿದುಕೊಂಡ ಯುವಕರು ಕತ್ತಲೆಯೊಳಗೆ ಪ್ರವೇಶಿಸಿದರು. ಕೇವಲ ದಂತಕಥೆಗಳೆಂದು ಪರಿಗಣಿಸಿದ ಕಥೆಗಳನ್ನು ನಗುತ್ತಾ ಮತ್ತು ಅಣಕಿಸುತ್ತಾ. ಅವರು ಮುಂದೆ ಸಾಗುತ್ತಿದ್ದಂತೆ ಗಾಳಿ ಬಲವಾಗಿ ಬೀಸಲಾರಂಭಿಸಿತು ಮತ್ತು ಒಂದು ರೀತಿಯ ಅನುಭವವಾಯಿತು. ಗುಂಪಿನಲ್ಲಿ ಆತಂಕ ಆವರಿಸಿತು. ಇದ್ದಕ್ಕಿದ್ದಂತೆ ಅವರಲ್ಲಿ ಒಬ್ಬನಾದ ಡೇವಿಡ್ ತನ್ನ ಹಿಂದೆ ಯಾರೋ ಇರುವಂತೆ ಭಾಸವಾಯಿತು. ತಿರುಗಿ ನೋಡಿದಾಗ ಕತ್ತಲೆಯಿಂದ ಅವರನ್ನು ನೋಡುತ್ತಿದ್ದ ಗಾರ್ಡಿಯನ್ನ ಹೊಳೆಯುವ ಕಣ್ಣುಗಳನ್ನು ಅವನು ನೋಡಿದನು. ಆ ನಾಯಿ ತುಂಬಾ ದೊಡ್ಡದಾಗಿತ್ತು. ಎಷ್ಟು ಗಾಢ ಕಪ್ಪಾಗಿತ್ತು ಎಂದರೆ ಅದು ಬ್ಯಾಟರಿ ದೀಪಗಳ ಬೆಳಕನ್ನು ಹೀರಿಕೊಳ್ಳುವಂತಿತ್ತು. ಗುಂಪು ಪಲಾಯನ ಮಾಡಲು ಪ್ರಯತ್ನಿಸಿತು. ಆದರೆ ಗಾರ್ಡಿಯನ್ ಮುಂದೆ ಹೆಜ್ಜೆ ಹಾಕಿತು, ಅವರ ದಾರಿಯನ್ನು ತಡೆಯಿತು. ನಂತರ ಎಲ್ಲಿಂದಲೋ ಗಾಳಿಯೇ ಮಾತನಾಡುತ್ತಿರುವಂತೆ ಆಳವಾದ ಶಾಂತವಾದ ಧ್ವನಿ ಗಾಳಿಯಲ್ಲಿ ಮೊಳಗಿತು. ಸತ್ತ ಉಳಿದವರಿಗೆ ತೊಂದರೆ ಕೊಡುವವರು ಕ್ಷಮೆಯಾಚಿಸಬೇಕು ಮತ್ತು ಗೌರವ ಸಲ್ಲಿಸಬೇಕು. ಆಗ ಮಾತ್ರ ಗಾರ್ಡಿಯನ್ ಅವನ ನಿರ್ಗಮನಕ್ಕೆ ಅವಕಾಶ ನೀಡುತ್ತಾನೆ. ಭಯಭೀತರಾದ ಯುವಕರು ತಮ್ಮ ತಪ್ಪಿನ ಗಂಭೀರತೆಯನ್ನು ಅರಿತುಕೊಂಡರು. ಒಬ್ಬೊಬ್ಬರಾಗಿ ಕ್ಷಮೆಯಾಚಿಸಲು ಪ್ರಾರಂಭಿಸಿದರು. ಆ ಪವಿತ್ರ ಸ್ಥಳವನ್ನು ಇನ್ನೆಂದೂ ಅಪವಿತ್ರಗೊಳಿಸುವುದಿಲ್ಲವೆಂದು ಭರವಸೆ ನೀಡಿದರು. The guardian ಅವರನ್ನು ಶಾಶ್ವತೆಯಂತೆ ನೋಡಿತು. ಕತ್ತಲೆಯಲ್ಲಿ ಕಣ್ಮಾರೆಯಾಗಿ ಅವರನ್ನು ಹೋಗಲು ಬಿಟ್ಟಿತು. ಆ ರಾತ್ರಿಯಿಂದ ಯಾವುದೇ ಯುವಕರು ಪಟ್ಟಣದ ಕಥೆಗಳನ್ನು ಮತ್ತೆ ಅನುಮಾನಿಸಲಿಲ್ಲ. ಸ್ಮಶಾನವು ಮತ್ತೊಮ್ಮೆ ಶಾಂತಿಯಿಂದ ಕೂಡಿತ್ತು ಮತ್ತು ತೋರಿದ ಗೌರವದಿಂದ ತೃಪ್ತನಾದ ಗಾರ್ಡಿಯನ್ ತನ್ನ ಶಾಶ್ವತ ಜಾಗರಣೆಯನ್ನು ಮುಂದುವರಿಸಿದನು. ಈ ಕಥೆಯನ್ನು ಕೇಳಿದ ಊರಿನವರಿಗೆ ಇಲ್ಲಿಲ್ಲದವರನ್ನು ಗೌರವಿಸುವ ಮಹತ್ವ ನೆನಪಾಯಿತು ಮತ್ತು ಜೀವಂತ ಮತ್ತು ಸತ್ತವರನ್ನು ರಕ್ಷಿಸುವ ಪ್ರಾಚೀನ ಸಂಪ್ರದಾಯಗಳನ್ನು ಗೌರವಿಸುವುದು ನೆನಪಾಯಿತು. ಬೆಟ್ಟದ ಮೇಲಿನ ಸ್ಮಶಾನ ಮತ್ತು ಅದರ ನಿಷ್ಠಾವಂತ ರಕ್ಷಕ ಈ ಜಗತ್ತಿನಲ್ಲಿ ಗೌರವಿಸಲು ಮತ್ತು ಭಯಪಡಬೇಕಾದ ಕೆಲವು ವಿಷಯಗಳಿವೆ ಎಂಬುದನ್ನು ನೆನಪಿಸಿಕೊಟ್ಟವು.